ಚಡ್ಡಿ ಹಾಕೋಳೆ.
ಹಾಕೋ. ಏಯ್.
ಬಂಧುಗಳೇ,
ಚಡ್ಡಿ ಹಾಕಿ ಮಿಂಚೊಳಗೆ.
ಗ್ರಾಮ ದೇವತೆ
ಹಾಕಲ್ ಮಗಿಗೆ.
ಮದ್ದೂರಮ್ಮ ತಾಯಿಗೆ ಮತ್ತು ಈ ಭೂಮಿಯಲ್ಲಿ ನೆಲೆಸಿರುವಂತ ಉಗ್ರ ನರಸಿಂಹನಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ವೇದಿಕೆ ಮೇಲೆ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರಿದ್ದಾರೆ. ಈಗ ತಾನೇ ನಿಮ್ಮೆಲ್ಲ ಕಾರ್ಯಕ್ರಮವನ್ನ ಬಹಳ ಸಂತೋಷದಿಂದ ಉದ್ಘಾಟನೆ ಕೂಡ ಮಾಡಿದ್ದಾರೆ. ಜಿಲ್ಲಾ ಮಂತ್ರಿಗಳಂತ ಚಲುವರಾಯಸ್ವಾಮಿ ಅವರಿದ್ದಾರೆ. ಅವರು ಕೂಡ ಈ ಜಿಲ್ಲೆಯ ಸಂಘಟನೆಯಲ್ಲಿ ಉತ್ತಮವಾಗಿ ಸೇವೆಯನ್ನು ಕೂಡ ಮಾಡಿಕೊಂಡು ಬರ್ತಾ ಇದ್ದಾರೆ. ನನ್ನ ಸಹೋದ್ಯೋಗಿಗಳಂತ ಶ್ರೀ ಮಹಾದೇವಪ್ಪನವರಿದ್ದಾರೆ, ದಿನೇಶ್ ಗುಂಡೂರಾಯರಿದ್ದಾರೆ. ಈಗ ತಾನೇ ಕೃಷ್ಣ ಬೈರೇಗೌಡರು ಕೆಳಗಡೆ ಹೋಗಿದ್ದಾರೆ. ನಮ್ಮ ಹಿರಿಯ ಸಚಿವರಾದಂತ ವೆಂಕಟೇಶ್ ರವರಿದ್ದಾರೆ, ರಹೀಂ ಖಾನ್ ರವರಿದ್ದಾರೆ. ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾದಂತ ಉದಯ್ ಕಡ್ಲೂರ್ ಅವರಿದ್ದಾರೆ, ರವಿ ಗಾಣಿಗ ಅವರಿದ್ದಾರೆ, ರಮೇಶ್ ಬಂಡಿಸಿದ್ದೇಗೌಡರು, ದಿನೇಶ್ ಗೂಳಿಗೌಡರು ನಿಮ್ಮ ಸ್ಥಳೀಯ ಶಾಸಕರಿದ್ದಾರೆ, ಗಂಗಾಧರ್ ಇದ್ದಾರೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಚಿದಂಬರಮ್ಮು, ನಮ್ಮ ಶಿವಣ್ಣವರು, ಗಾಯತ್ರಿ ಅವರು ನಮ್ಮ ತಾಲೂಕಿನ ಅಧ್ಯಕ್ಷರು, ಮತ್ತು ಇನ್ನೆಲ್ಲ ನಹೀಂ ಅವರಿದ್ದಾರೆ. ಇನ್ನೆಲ್ಲ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತ ಎಲ್ಲ ಹಿರಿಯ ಅಧಿಕಾರಿಗಳು ಕೂಡ ಇದ್ದಾರೆ. ಅವ್ರಕ್ಕಿಂತ ಮುಖ್ಯವಾಗಿ ತಾವೆಲ್ಲ ಇಂಥ ದೊಡ್ಡ ಐತಿಹಾಸಿಕ ಸಮಾರಂಭದಲ್ಲಿ ಪಾಲ್ಗೊಂಡು ಈ ಇತಿಹಾಸ ಪುಟಕ್ಕೆ ಸೇರ್ಪದಂತ ಕಾರ್ಯಕ್ರಮಕ್ಕೆ ಶುಭವನ್ನ ತಂದಿದ್ದೀರಿ, ಶಕ್ತಿ ತುಂಬಿದ್ದೀರಿ, ಕಾಂಗ್ರೆಸ್ ಸರ್ಕಾರಕ್ಕೆ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಈ ಮದ್ದೂರು ದೊಡ್ಡ ಇತಿಹಾಸ ಇದೆ. ಹಿಂದೆ ಬ್ರಿಟಿಷ್ ಅವ್ರ ಕಾಲದಿಂದ ಕೂಡ ಎಸ್.ಎಂ. ಕೃಷ್ಣರವರ ತಂದೆ ಮಲ್ಲಯ್ಯನವರು ಮೈಸೂರು ಆಳ್ವಿಕೆಯಲ್ಲಿ ಪ್ರಜಾಪ್ರತಿನಿಧಿಯಾಗಿ ಕೆಲಸವನ್ನ ಮಾಡಿದ್ದ ಇತಿಹಾಸ. ಇಲ್ಲಿ ಏನು ನಮ್ಮ ಸೌಧ ಏನು ಕೆಂಗಲ್ ಹನುಮಂತಯ್ಯನವರ ಕಾಲದಲ್ಲಿ ಪ್ರಜಾಸೌಧವನ್ನ ಇವತ್ತು ಇಲ್ಲಿ ಕಟ್ಟಿ ಧ್ವಜವನ್ನ ಆರಿಸಿ ನಮ್ಮ ಇತಿಹಾಸದಲ್ಲಿ ಸ್ವಾತಂತ್ರ್ಯದ ಒಂದು ದೊಡ್ಡ ನೆಲ ಇದು.
ನಂದೇ ತಾನೇ ಇದು.
ಈ ನೆಲದಲ್ಲಿ ಯಾವಾಗಲೂ ಕೂಡ ಅನೇಕ ಸಂದರ್ಭದಲ್ಲಿ ನಾವೆಲ್ಲ ಬಂದು ಇಲ್ಲಿ ಸ್ಮರಿಸ್ಕೊಂಡು ಈ ದೇಶದ ಇತಿಹಾಸವನ್ನ ನಾವೆಲ್ಲ ಸ್ಮರಿಸ್ಕೊಳ್ತಾ ಇದ್ದೇವೆ. ಕಾಂಗ್ರೆಸ್ಗೆ ಒಂದು ದೊಡ್ಡ ಶಕ್ತಿಯಾದಂತಹ ಸ್ಥಳ ಇದು. ಹಿಂದೆ ಕಾಂಗ್ರೆಸ್ ಈ ದೇಶದ ಅನೇಕ ನಾಯಕರುಗಳು ಈ ಜಿಲ್ಲೆಯಿಂದ ಬಂದು ಹೋಗಿ ಬೆಳೆದು ಈ ಜಿಲ್ಲೆಗೆ ಶಕ್ತಿಯನ್ನ ಕೊಟ್ಟದ್ದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಅಮ್ಮನ ಹತ್ರ ಬಿಡಿಸ್ಕೋ.
ನಾನು ನಮ್ಮ ನಾಯಕರಾದಂತಹ ಎಸ್.ಎಂ. ಕೃಷ್ಣರವ್ರನ್ನ ಇವತ್ತು ಈ ಭೂಮಿಲಿ ನೆಲೆಸ್ಕೊಳ್ಳಿಲ್ಲ ಅಂದ್ರೆ ನನ್ನ ಕರ್ತವ್ಯಕ್ಕೆ ಲೋಪ ಆದಂಗ ಆಗ್ತದೆ. ಎಸ್.ಎಂ. ಕೃಷ್ಣರವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, ರಾಜ್ಯದ ಮುಖ್ಯಮಂತ್ರಿಯಾಗಿ,
ಇದನ್ನ ಕ್ಲೇ ನಾನು
ಸುಮ್ಮನೆರಮ್ಮ,
ಕೇಂದ್ರ ಸಚಿವರಾಗಿ, ಗವರ್ನರ್ ಆಗಿ
ಸುಮ್ಮನೆ ಇರೋ ಸ್ವಲ್ಪ.
ಕ್ಲೇ.
ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ, ಈ ತಾಲೂಕಿನ ಭೂಮಿಗೆ
ಮಾತಾಡಬಾರ್ದು ಅಲ್ವ?
ಮೆರುಗನ್ನ ಕೊಟ್ಟಿರೋದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಕೊಡು ಕೊಡು. ಏಯ್, ನಾನು ಕೊಡ್ತೀನಿ.
ಇತಿಹಾಸ ಮರ್ತವನು ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ.
ಸ್ವಲ್ಪ ಕೊಡ್ತೀನಿ ಮ್ಯಾಥ್ಸ್ ಕಿತ್ಕೊಂಬ ಫಸ್ಟ್ ಹೋಗು.
ಹಂಗೆ ಈ ಜಿಲ್ಲೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ವಿಶ್ವೇಶ್ವರಯ್ಯನವರು, ಸಾಹುಕಾರ್ ಚೆನ್ನಯ್ಯನವರು, ಮಲ್ಲಯ್ಯನವರು ಈ ಜಿಲ್ಲೆಗೆ ಸ್ಥಾಪನೆ ಅಂತ ಹೇಳಿ ಕೂಡ ಇತಿಹಾಸ ಪುಟದಲ್ಲಿ ನಾನು ಓದಿದ್ದೇನೆ.
ವಾ,
ಇವತ್ತು ಅನೇಕ ಕಾಲ ಅಭಿವೃದ್ಧಿ ಕೆಲಸ ಈ ಜಿಲ್ಲೆಯಲ್ಲಿ ಹಿರಿಯರೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಮಾದೇಗೌಡರು ಆದಿಯಾಗಿ, ನಾಗೇಗೌಡರು ಕೂಡ ನೀರಾವರಿ ಸಚಿವರಾಗಿ, ಮಂಚೇಗೌಡರು ಕೂಡ ಅವ್ರದೇ ಆದಂತ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡೋದನ್ನ ನಾವೆಲ್ಲ ಕೂಡ ನಾವು ಸ್ಮರಿಸ್ಕೊಳ್ಳೇಬೇಕಾಗ್ತದೆ.
ಏನು ಕೊಡಬೇಡ ಅವ್ರಿಗೆ.
ಇವತ್ತು ಮದ್ದೂರು ಹೆಸರು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇಲ್ಲಿ ಮದ್ದನ್ನ ತಯಾರು ಮಾಡ್ತಿದ್ರಂತೆ. ನಾನು ಇತಿಹಾಸ ಪುಟಕ್ಕೆ ಹೋಗಿದ್ದೆ. ಶಿಂಷಾ ನದಿಯ ಪಕ್ಕದಲ್ಲಿರುವಂತಹ ಈ ಮದ್ದೂರು ತಂದೆ ಆದಂತಹ ಇತಿಹಾಸ ಇದೆ. ಈ ಮದ್ದೂರು ಹೊಸ ಶತಮಾನದಲ್ಲಿ ನಾವು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಆಲೋಚನೆಯನ್ನ ಮಾಡ್ತಿತ್ತು. ಹಿಂದೆ ಕೃಷ್ಣರವರು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿದ್ದಾಗ ಈ ಭಾಗಕ್ಕೆ ಒಂದು ಕೈಗಾರಿಕಾ ಪ್ರದೇಶವನ್ನು ತಂದುಕೊಟ್ಟು ಸ್ಥಳೀಯರಿಗೆ ಅನೇಕ ಅಭಿವೃದ್ಧಿ ಉದ್ಯೋಗವನ್ನ ಸಿಗ್ಬೇಕು ಅಂತೇಳಿ ಇಲ್ಲಿ ಇಂಡಸ್ಟ್ರಿಯಲ್ ಯೂನಿಟ್ಗಳನ್ನ ಮಾಡಿ ಒಂದು ಎಸ್ಟೇಟ್ ಅನ್ನ ಅವತ್ತಿನ ಕಾಲದಲ್ಲಿ ಒಂದು 35-40 ವರ್ಷದಿಂದನೇ ಪ್ರಾರಂಭ ಮಾಡಿರೋದು ನಾವೆಲ್ಲ ಕೂಡ ಸ್ಮರಿಸ್ಕೊಳ್ಬೇಕಾಗ್ತದೆ. ಇವತ್ತು ನಾವೆಲ್ಲ ಸೇರಿ ಕಾಂಗ್ರೆಸ್ನ ಭದ್ರಕೋಟೆ ಇವತ್ತು ಇಲ್ಲಿ ನಮ್ಮ ಶಾಸಕರಾದಂಥ ಉದಯರವರು ಈ ನನ್ನ ಕ್ಷೇತ್ರದ ಅಭಿವೃದ್ಧಿ ಕೆಲಸದ ಉದ್ಘಾಟನಾ ಸಮಾರಂಭವನ್ನ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳ ಹತ್ರ ನನ್ನ ಹತ್ರ ಬಂದು ಭೇಟಿ ಮಾಡಿ ಈ ದಿನಾಂಕವನ್ನ ನಿಗದಿ ಮಾಡಿದ್ರು. ಬಹಳ ಸಂತೋಷ ಆಯ್ತು. ಯಾಕೆಂದ್ರೆ ನಾವು ಇವತ್ತು ನಿಮ್ಮ ಕೈಲಿ ಜೈಕಾರ ಹಾಸ್ಕೊಳ್ಳಿಕ್ಕೆ ಮಾತ್ರ ಬರ್ಲಿಲ್ಲ. ಇಲ್ಲಿ ನಾವು ನೀವು ಈ ಜಿಲ್ಲೆಯಲ್ಲಿ 7 ಜನ ಶಾಸಕರ ಪೈಕಿ 6 ಜನ ಶಾಸಕರನ್ನ ಕೊಟ್ಟು ಮದ್ದೂರಿನಲ್ಲಿ ನಮ್ಮ ಉದಯರವರನ್ನ ಅತಿ ಹೆಚ್ಚು ಮತದಿಂದ ಗೆಲ್ಲಿಸಿ ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿಯನ್ನ ತುಂಬಿದ್ದೀರಿ. ಇದನ್ನ ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ದೃಷ್ಟಿಯಿಂದ ನಿಮ್ಮ ಋಣವನ್ನ ತೀರಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಅನೇಕ ಯೋಜನೆಗಳನ್ನ ಇವತ್ತು 1,000ಕ್ಕೂ ಹೆಚ್ಚು ಕೋಟಿ ರೂಪಾಯಿ ಅನುದಾನವನ್ನ ನಿಮ್ಗೆ ಕೊಟ್ಟು ನಿಮ್ಮ ಅಭಿವೃದ್ಧಿಗೋಸ್ಕರ ಕೆಲಸವನ್ನ ಮಾಡ್ತಾ ಇದ್ದೇವೆ, ನಿಮ್ಮ ಋಣವನ್ನ ತೀರಿಸ್ತಾ ಇದ್ದೇವೆ ಅಂತ ಹೇಳಿ ಹೇಳಲಿಕ್ಕೆ ಇಲ್ಲಿಗೆ ಬಂದಿದ್ದೇವೆ. ನೀರಾವರಿ ಇಲಾಖೆಯ ಒಂದು ಹೊಸ ಕಚೇರಿನೇ ಈಗ ನಾನು ಪ್ರಾರಂಭವನ್ನು ಮಾಡ್ತಾ ಇದ್ದೇನೆ. ಇದಲ್ಲದೆ 500ಕ್ಕೂ ಹೆಚ್ಚು ಕೋಟಿ ರೂಪಾಯಿಯನ್ನ ಮಳವಳ್ಳಿವರೆಗೂ ಕೂಡ ನೀರು ಹರಿದು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ಮದ್ದೂರಿನ ಎಲ್ಲ ಕಾಲುವೆಗಳನ್ನ ಅಭಿವೃದ್ಧಿಯನ್ನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮುಖ್ಯಮಂತ್ರಿಗಳು ನಾನು ಇಬ್ರು ಸೇರಿ ಮಾತಾಡಿಕೊಂಡು ಸುಮಾರು 500 ಕೋಟಿ ರೂಪಾಯಿಯನ್ನ ನಮ್ಮ ಸರ್ಕಾರ ಬಂದ ಮೇಲೆ ಈ ತಾಲೂಕಿಗೆ ನಾವು ಕೊಟ್ಟಿದ್ದೇವೆ. ಇದು ಈ